Hey guys,
ಹಣ ಬಂದ, ಹಣ ಬಂದ, ಹಣ ಬಂದ.
Shobha ತಲೆನೋವು ಅಂತ ಮಲಗಿದ್ದಾಳೆ.
ಹೌದಾ?
ಅವಳಿಗೆ ಸ್ವಲ್ಪ ತಲೆ ಕೆಡ್ಸೋಣ. ನಾನು ಇಷ್ಟೋ ತನಕ ಗೇಮ್ ಮಾಡ್ಕೊಂಡು ಕೂತಿದ್ದೆ. ಅವಳಿಗೆ ಏನು ಯಾವ ಥರ ಮಾಡೋಣ ಅಂತ ಯೋಚನೆ ಮಾಡಿದೆ. ಅವಳಿಗೆ ತಲೆನೋವು ಅಂತಿದ್ದಾಳೆ. ನಾವು ಇನ್ನೊಂದು ಸ್ವಲ್ಪ ತಲೆ ಕೆಡ್ಸೋಂಬರ್ರಿ.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಏನು ಮಾಡೋದು? ನಿಂಬೆಹಣ್ಣು ಇದೆ, ಕಟ್ ಮಾಡಿರೋದು. ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅವಳು ಮಲಗಿದ್ದಾಳ, ನೋಡ್ಕೊಳ್ಳೋಣ ಬನ್ನಿ. ಅಯ್ಯೋ, ಸೌಂಡ್ ಆಗ್ತೈತೆ. ಮಲಗಿದ್ದಾಳೆ ಅವಳು. ನಾವು ನಿಂಬೆಹಣ್ಣು ಬೀಜ ಅವಳಿಗೆ ಸ್ವಲ್ಪ ಎಚ್ಚರ ಆಗ್ಬಿಡ್ತಾ ಹಂಗೆ ಕ್ಯಾಮರಾ ಆಫ್ ಮಾಡಿದೆ.
ಏನು?
ಏನೋ ಏನೋ
ಏನದು?
ಯಾವುದು? ಹಾಂ,
ನಿಮ್ದೇ ನಿದ್ದೆ ಮಾಡೋದು ಬಿಡು.
ಏನಾಯಿತು?
ಇಲ್ಲಿ ಬಾಯಿಗೆಲ್ಲ ನಿಂಬೆಹಣ್ಣು ಹಾಕಿದ್ಯಲ್ಲ.
ನಿಂಬೆಹಣ್ಣು? ನಾನು ಗೇಮ್ ಮಾಡ್ತಾಯಿದ್ದೀನಿ ಕೂತ್ಕೊಂಡು ನಿಂಬೆಹಣ್ಣು ಹಾಕ್ಲಿ? ನಿಂಗೆ ಮಾಡೋ ಕೆಲಸ ಇಲ್ಲ ನಿನಗೆ?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ Kannada.
ಸುಮ್ಮನೆ ಇರೋ, ತಲೆನೋವು ನನಗೆ.
ಅಯ್ಯೋ, ನಾನೇನು ಮಾಡಿದೆ ಇವಾಗ? ಹಾಂ,
ಸುಮ್ಮನೆ.
ನಾನೇನು ಮಾಡಿದೆ ಹೇಳು?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸುಮ್ಮನೆ ಇರು ಅಂದೆ.
ಸುಮ್ಮನೆ ಇರೋದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಹಾಂ,
ಸೀರಿಯಸ್ ಆಗಿ ಹೇಳು ಅಲ್ಲಿ.
ನೆಮ್ಮದಿಯಾಗಿ ನಿದ್ದೆ ಮಾಡೋದು ಬಿಡು.
ಸರಿ ಬಿಡು, ಆಯ್ತು ಬಿಡು.
ಮನೇಲಿದ್ದೀನಿ, ರಜಾ ಐತೆ, ಮಲ್ಕೊಳ್ಳೋಣ, ಏನು ಕೇಳಬೇಡ. ಆ ಫೋನಲ್ಲಿ ಹಿಡ್ಕೊ, ಫೋನಲ್ಲಿ ಮಾತಾಡು, ಗೇಮ್ ಆಡು.
ಏ ಗೇಮ್ ಆಡಬೇಕು. ಗೇಮ್ ಆಡೋದ್ರಿಂದ ಮೈಂಡು ಸ್ವಲ್ಪ ಇದಾಗುತ್ತೆ. ಹಿಂಗೆಲ್ಲ ಗೊತ್ತಾಗುತ್ತೆ ಅದು.
ಸುಮ್ಮನೆ ಆಡು, ತಂದು ತಲೆ ಕೆಡಿಸ್ಬೇಡ ನೋಡು.
ಸರಿ ಆಯ್ತು, ಮಲ್ಕೋ. ಯಾಕಷ್ಟು ಮಾತಾಡ್ತಿದ್ಯಾ?
ಇಲ್ಲ, ನೀನು ಬಂದು ಎದುರುಗಡೆ ಹಾಕು, ಅವಾಗೈತೆ ನಿನಗೆ.
ನಾನೇನಾಗ್ತಿ ಎದುರುಗಡೆ?
ಸುಮ್ಮನೆ ಹೋಗು.
ಸುಮ್ಮ ಮಲಿಗೋ. ಇವಳ ಕನ್ಸಲ್ಲಿ ಕನ್ಸು ಬಿದ್ದೈತೆ ನಿನಗೆ, ಅದಕ್ಕೆ ಹಂಗಾಗೈತೆ.
ಕನ್ಸು ಬಿದ್ದ.
ಮಲಿಕೋ, ನಾನು ಗೇಮ್ ಆಡ್ತೀನಿ, ಮಾಡಿ ಬರ್ತೀನಿ.
ಬರ್ಬೇಡ ನೀನು, ಬಾಗ್ಲಾಕ್ತೀನಿ.
ಗೇಮ್ ಆಡೋಣ ಒಂದು 5 ನಿಮಿಷ. 5 ನಿಮಿಷ, 5 ನಿಮಿಷ ಬಿಟ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡೋಣ. ಸ್ವಲ್ಪ ಮಲ್ಕೊಳ್ಳಿ.
A few minutes later.
5 ನಿಮಿಷ ಆಯಿತು, ಮತ್ತೆ ನಿದ್ದೆಗೆ ಹೋಗಿದ್ದಾಳೆ. ಇವಾಗ ಏನು ಮಾಡೋಣ? ಏನು ಮಾಡೋದು? ಐಡಿಯಾ ಬರ್ತೀರಿ.
ಸೀರಿಯಸ್ ಆಗಿ.
ಏನೇ?
ಸುಮ್ಮನೆ.
ಹಾಂ, ಏನಾಯಿತು?
ಸುಮ್ಮನೆ ಇರೋ.
ಏ ಏನಾಯಿತು?
ಕಿವಿಗೆ ಕಡ್ಡಿ ಹಾಕ್ತಿದ್ಯಾ?
ಯಾರಾಗಿದ್ರು?
ನೀನು ವಿಡಿಯೋ ಮಾಡ್ತಿದ್ಯಾ?
ಏನು ವಿಡಿಯೋ?
ಆ
ಯಾವ ವಿಡಿಯೋ?
ಪ್ರ್ಯಾಂಕ್ ವಿಡಿಯೋ. ಎಲ್ಲಿದ್ಯಾ ನೀನು?
ಇಲ್ಲಿ ಗೇಮ್ ಆಡ್ತಿಲ್ಲ ಇಲ್ಲಿ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ Kannada.
ಎಲ್ಲಿ?
ಕೇಳಿಸೈತಿಲ್ಲ ನೀನು ಸೌಂಡು? ಮತ್ತೆ ಮಲಗಿದಾಳೆ ಅವಳು. ಮತ್ತೆ ನೀರು ಹಾಕೊಂಡು ಬನ್ನಿ ಇವಾಗ.
ಮತ್ತೆ ನಾಟಕ ಮಾಡ್ತಾಳೆ. ನೀರು ನೀರು ಹಾಕಲ್ಲ. ನನಗೆ ಮನೇಲಿದ್ದಾಗ ಅಂತ ಸೌಂಡ್ ಬರಬಾರ್ದು ಅಂತ ನಿಧಾನಕ್ಕೆ ಬಿಡ್ತಾ ಇದ್ದೀನಿ. ಸೌಂಡ್ ಬರ್ತೈತೆ. ಯಾಕೆ? ಓ ಓ, ನಾನು ಎಡಿಟ್ ಮಾಡೋದು.
ನಾನು ಅದು ಡಿಲೀಟ್ ಮಾಡದೇ ಇದ್ರೆ ಈಗ ಫೋನ್ ಕಿತ್ಕೊಂಡು ನಿನ್ನ ಹತ್ರ.
ನಿನಗೆ ಯಾರು ಕೊಡ್ತಾರೆ ಫೋನು?
ತಡಿ, ನಿಂತಿರು ಇಲ್ಲೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಯ್ಯೋ, ನಾನು ಇಕ್ಕಿದ್ದು. ಕೈ ಮುಗಿಯೋದಕ್ಕೆ, ಕೈ ಮುಗಿಯೋದಕ್ಕೆ. ಇವತ್ತು ಫುಲ್ಲು ಇರಿಟೇಟಿಂಗ್. ಇವತ್ತು ಇರಿಟೇಟ್ ಆಯ್ತು ನಿಮಗೆ.
ಏನೂ ಆಗಿಲ್ಲ.
ಏಕೆ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸುಮ್ಮನೆ ಇರು.
ಏಕೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
12 seconds later.
ಅವಳಿಗೆ ಇರಿಟೇಟ್ ಮಾಡಿದ್ದಾಯ್ತು ಗೈಸ್. ಪಾಪ ಇವತ್ತಿಗೆ ಸಾಕು ಇರಿಟೇಟ್ ಅವಳಿಗೆ.
ನಿದ್ದೆ ಅದು ತಲೆನೋವು ಅಂತ ಮಾತಾಡೋಂಗೆ ಮಲಗಿದ್ದೀನಿ.
ಅಯ್ಯೋ ನೀನು ಸರಿ, ನಾನೇ ಮಾತ್ರೆ ತಂದು ಕೊಟ್ಟಿದ್ದೀನಿ. ನನಗೆ ಇಷ್ಟು ದಿನ ತಲೆ ಕೆಡಿಸಿದ್ದಲ್ಲ, ಈಗ ನೀನು ತಲೆ ಕೆಡಿಸಿದ್ದಲ್ಲ.
ನಾನು ಅದು ಬರೀ ಪ್ರ್ಯಾಂಕ್, ಅದು ಫೋನ್ದು ಅಷ್ಟೇ ಮಾಡಿದ್ದು.
ನಾನೇನು ಪ್ರ್ಯಾಂಕ್ ಮಾಡಿಲ್ಲಲ್ಲ ನಿನಗೆ.
ಅದಕ್ಕೆ.
ಅದಕ್ಕೆ.
ನಿಂಬೆಹಣ್ಣಂತೂ.
ಬಾಯ್ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.
ಬಾಯ್ ಬಾಯ್, ಟಾಟಾ.